ಒಂದು ಕಾಲದಲ್ಲಿ ಒಂದು ಶಾಂತವಾದ ಕೆರೆಯ ತೀರದಲ್ಲಿ ಭೇರುಂಡ ಎಂಬ ವಿಚಿತ್ರ ಪಕ್ಷಿ ವಾಸಿಸುತ್ತಿತ್ತು. ಆ ಪಕ್ಷಿಯು ತುಂಬಾ ಅಪರೂಪದದ್ದು, ಏಕೆಂದರೆ ಅದಕ್ಕೆ ಎರಡು ತಲೆಗಳಿದ್ದರೂ ಹೊಟ್ಟೆಯು ಒಂದೇ ಇತ್ತು. ಒಂದು ದಿನ ಅದು ಸಮುದ್ರದ ದಂಡೆಯ ಕಡೆಗೆ ಹಾರಿತು. ಅಲ್ಲಿ ಅಲೆಗಳು ಬಿಟ್ಟುಹೋದ ಒಂದು ಹೊಳೆಯುವ ಹಣ್ಣು ಸಿಕ್ಕಿತು. ಒಂದು ತಲೆ ಆ ಹಣ್ಣನ್ನು ತಿನ್ನಿತು. ಅದರ ರುಚಿ ಅದ್ಭುತವಾಗಿತ್ತು. ಅದು ಆನಂದದಿಂದ ಹೇಳಿತು, ಇಂತಹ ಹಣ್ಣಿನ ರುಚಿ ನಾನು ಎಂದಿಗೂ ನೋಡಿಲ್ಲ. ಇದು ಪಾರಿಜಾತ ಫಲವಾಗಿರಬೇಕು. ಆದರೆ ಎರಡನೇ ತಲೆ ಹೇಳಿತು, ಸ್ವಲ್ಪ ನನಗೂ ಕೊಡು, ನಾನು ಕೂಡ ಅದರ ರುಚಿಯನ್ನು ನೋಡುತ್ತೇನೆ. ಅದಕ್ಕೆ ಮೊದಲನೇ ತಲೆ ನಕ್ಕು ಹೇಳಿತು, ಅಯ್ಯೋ ಹುಚ್ಚನೇ, ನಮ್ಮ ಹೊಟ್ಟೆ ಒಂದೇ ಅಲ್ಲವೇ? ನಾನು ತಿಂದರೆ ನಿನಗೂ ತೃಪ್ತಿಯಾಗುತ್ತದೆ. ಆದರೆ ಆ ಮಾತು ಎರಡನೇ ತಲೆಗೆ ನೋವಾಯಿತು. ಅದು ಅಸಹನೆಯಿಂದ ತುಂಬಿತು. ಆ ದಿನವಿಂದಲೇ ಅದರ ಮನಸ್ಸಿನಲ್ಲಿ ಒಂದು ಕಸಿವಿಸಿ ಬೆಳೆದಿತು. ಒಂದು ದಿನ ನಾನು ಸೇಡು ತೀರಿಸಿಕೊಳ್ಳಬೇಕು. ಕೆಲವು ದಿನಗಳ ನಂತರ ಪಕ್ಷಿಯು ಆಹಾರಕ್ಕಾಗಿ ಹೊರಗೆ ಹೋದಾಗ ಎರಡನೇ ತಲೆಗೊಂದು ವಿಷದ ಹಣ್ಣು ಸಿಕ್ಕಿತು. ಅದು ಕೋಪದಿಂದ ಹೇಳಿತು, ಇಂದು ನನ್ನ ಅವಕಾಶ ಬಂದಿದೆ, ಈಗ ನಾನು ಈ ಹಣ್ಣನ್ನು ತಿಂದುಬಿಡುತ್ತೇನೆ. ಮೊದಲನೇ ತಲೆ ತಡಪಾಡುತ್ತಾ ಕೂಗಿತು, ಮೂರ್ಖ, ನಿನ್ನಿಂದ ನಾವಿಬ್ಬರೂ ಸಾಯುತ್ತೇವೆ, ಬೇಡ, ತಿನ್ನಬೇಡ. ಆದರೆ ಎರಡನೇ ತಲೆ ನಕ್ಕು ಹೇಳಿತು, ನೀನು ನಿನ್ನ ಮನಸ್ಸಿಗೆ ಬಂದಂತೆ ನಡೆದುಕೊಂಡೆ, ಈಗ ನಾನು ನನ್ನ ಮನಸ್ಸಿಗೆ ಬಂದಂತೆ ನಡೆಯುತ್ತೇನೆ ಎಂದು ಹೇಳಿ ಆ ವಿಷದ ಹಣ್ಣನ್ನು ತಿಂದುಬಿಟ್ಟಿತು. ಕ್ಷಣದಲ್ಲೇ ಎರಡು ತಲೆಗಳು ಬಿದ್ದು ಬಿದ್ದವು. ಹೀಗೆ ಆ ಭೇರುಂಡ ಪಕ್ಷಿ ಸತ್ತುಹೋಯಿತು. ಅಂತಿಮ ಮಾರೆಲ್: ಒಂದೇ ದೇಹದಲ್ಲಿದ್ದರೂ ಎರಡು ಮನಸ್ಸುಗಳಿದ್ದರೆ ನಾಶ ತಪ್ಪದು. ಒಟ್ಟಾಗಿ ಒಂದೇ ಮನಸ್ಸಿನಿಂದ ಬದುಕುವವನೇ ಶಾಂತಿಯನ್ನು ಯಶಸ್ಸನ್ನು ಕಾಣುತ್ತಾನೆ. ಪಂಚತಂತ್ರದ ಮುಂದಿನ ಕತೆಗಳಿಗಾಗಿ ಕಾಮೆಂಟ್ ಮಾಡಿ. ನಿಮಗೆ ಯಾವ ಕತೆ ಕೇಳಬೇಕೆಂದು ಬಯಸುತ್ತೀರೋ ಅದನ್ನು ಕಾಮೆಂಟ್ನಲ್ಲಿ ತಿಳಿಸಿ.